ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ತಾಲೂಕಿನ ಮಳಲಿ ಜುಮಾ ಮಸೀದಿಯ ಏನು ವಿವಾದ ಇತ್ತು ತಮಗೆಲ್ಲ ತಿಳಿದಿರುವಂಥ ವಿಷಯ. ಅಲ್ಲಿ ಒಂದು ಒಂದೂವರೆ ವರ್ಷ ವರ್ಷ ವರ್ಷಕ್ಕಿಂತ ಮುಂಚೆ ನವೀಕರಣ ಮಾಡಲಿಕ್ಕಾಗಿ ಆ ಹಳೆಯ ಮಸೀದಿಯನ್ನು, ಪುರಾತನ ಮಸೀದಿಯನ್ನು ಅವರದನ್ನು ನವೀಕರಣ ಮಾಡುವಾಗ ಅಲ್ಲಿಯ ಸ್ಥಳೀಯರಲ್ಲ, ಬೇರೆ ಹೊರಗಿಂದ ಕೆಲವರು ಬಂದು ಇದು ನಮಗೆ ನಿಮ್ಮ ಮಸೀದಿ ಥರ ಕಾಣ್ತಾ ಇಲ್ಲ, ಇಲ್ಲಿ ಸ್ವಲ್ಪ ದೇವಸ್ಥಾನದ ಆಕಾರ ಥರ ಕಾಣ್ತಾ ಇದೆ, ಇದನ್ನು ಮಾಡಬಾರ್ದು, ನಿಲ್ಲಿಸ್ಬೇಕಂತ ಹೇಳಿ ವಿವಾದವನ್ನು ಹುಟ್ಟಿಸಿ ಒಂದು ಎರಡು ಯುವಕರು, ಅದೊಂದು ಮೂವತ್ತೆರಡು ವರ್ಷ ಮತ್ತು ಮೂವತ್ತು ವರ್ಷದ ಎರಡು ಯುವಕರು ನಮ್ಮ ಡಿಸ್ಟಿಕ್ ಕೋರ್ಟ್ನಲ್ಲಿ ಹೋಗಿ ಅದರ ವ್ಯಾಜ್ಯವನ್ನು ಹಾಕ್ತಾರೆ. ಇದರ ಪ್ರತಿಯಾಗಿ ಅಲ್ಲಿಯ ಜುಮಾ ಮಸೀದಿಯ ಆಡಳಿತ ಕಮಿಟಿಯವರು ಅದರ ವಿರುದ್ಧವಾಗಿ ಅಲ್ಲಿ ಹೋಗಿ ವ್ಯಾಜ್ಯವನ್ನು ಇಟ್ಟು, ನಮ್ಮ ವಕ್ಫ್ ಇಲಾಖೆಯಿಂದ ಈ ಸಂಬಂಧಪಟ್ಟ ಈ ಆಸ್ತಿ ಆಗಿರೋದ್ರಿಂದ ಇದು ವಕ್ಫ್ ಟ್ರಿಬ್ಯುನಲ್ಗೆ ಬರಬೇಕು, ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನೀವು ವಕ್ಫ್ ಟ್ರಿಬ್ಯುನಲಲ್ಲಿ ಇದನ್ನು ವ್ಯಾಜ್ಯ ಮಾಡಬೇಕಂತೇಳಿ ವಾದ ಮಾಡಿದಾಗ, ಇಲ್ಲ ಇಲ್ಲಿಯೇ ಬರ್ತದೆ ಅಂಥೇಳಿ ಈ ಡಿಸ್ಟಿಕ್ ಕೋರ್ಟ್ನಲ್ಲಿ ಆ ಮ ಇದನ್ನು ತೋ ಇದು ಮಾಡ್ತಾರೆ. ಆವಾಗ ಆಗಿರ್ತದೆ ಈ ಮಸೀದಿಯ ಆಡಳಿತ ಕಮಿಟಿಯವರು ಹೈಕೋರ್ಟಿಗೆ ಹೋಗಿ ಮತ್ತೊಂದು ವ್ಯಾಜ್ಯ ಅಲ್ಲಿ ಹಾಕ್ತಾರೆ. ಇದನ್ನು ನಾವು ಟ್ರಿಬ್ಯುನಲಲ್ಲೇ ನಾವು ಕೇಸನ್ನು ಇದನ್ನು ಮಾಡಬೇಕು, because ವಕ್ಫ್ನ ಅಂಡರ್ನಲ್ಲಿ ಇರುವ ಮಸೀದಿ ಆಗಿರೋದ್ರಿಂದ, ವಕ್ಫ್ನ ಆ್ಯಕ್ಟ್ನ ಅಂಡರ್ನಲ್ಲಿ ಬರುವುದರಿಂದ ನೀವು ಅಲ್ಲೇ ಮಾಡಬೇಕು, ಇದು ಇಲ್ಲಿ ಮಾಡಲಿಕ್ಕೆ ಬರುವುದಿಲ್ಲ ಅಂಥೇಳಿ ಸಾಧಾರಣ ಒಂದು ಒಂದು ವರ್ಷಗಳಿಂದ ಈಚೆಗೆ ಇದನ್ನು ನಡೀತಾ ಬಂದಿದೆ. ಈಗ ಆರು ತಿಂಗಳಾಯಿತು ಅದು ಆರ್ಡ್ರಿಗಿಟ್ಟು. ಮೊನ್ನೆ ಮೂವತ್ತೊಂದನೇ ತಾರೀಕಿಗೆ ಅದು ಆರ್ಡ್ರ್ ಮಾಡ್ತಾರೆ, ಇಲ್ಲ ಅದು ನೀವು ಡಿಸ್ಟಿಕ್ ಕೋರ್ಟ್ನಲ್ಲಿ ನಿಮಗೆ ಮಾಡಲಿಕ್ಕೆ ಬರ್ತದೆ, ಆ ಡಿಸ್ಟಿಕ್ ಕೋರ್ಟ್ನಲ್ಲಿ ನೀವು ಅದನ್ನು ಟ್ರಯಲ್ ಬೇಸಲ್ಲಿ ಮಾಡಿ ನೀವು ಅಲ್ಲಿ ನಿಮ್ಮ ಏನು ಪುರಾವೆಗಳುಂಟು ಅದು ತೋರಿಸಿ ನೀವು ಮಾಡಬೇಕಂತೇಳಿ ಬಂದಿದೆ. ಇವತ್ತು ಭಾಳಷ್ಟು ನಾನು ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಬಂದಿದ್ದೇನೆ, ಅದು ವಕ್ಫು ಅಲ್ಲ ಅಂಥೇಳಿ ಕೋರ್ಟ್ನಲ್ಲಿ ಬಂದಿದೆ ಮತ್ತು ಕೆಲವೆಲ್ಲ ಬೇರೆ ಥರ ನಾವು ಅಲ್ಲಿ ದೇವಸ್ಥಾನ ಮಾಡ್ತೇವೆ ಹಾಗೆ ಹೀಗೆ ಅಂತೆಲ್ಲ ಬಂದಿದೆ. ಎಲ್ಲಿಯೂ ನಮ್ಮ ಹೈಕೋರ್ಟ್ನಲ್ಲಿ ಎಲ್ಲಿಯೂ ನಮಗೆ ವಕ್ಫು ಅಲ್ಲ ಎಂಬ ವಾದ ಅಲ್ಲಿ ಆಗಲೂ ಇಲ್ಲ, ಇದರ ಮಸೀದಿಯ ಅಥವಾ ದೇವಸ್ಥಾನದ ವಿಚಾರದಲ್ಲಿ ವಾದವೂ ಆಗಲಿಲ್ಲ. ಮತ್ತು ಅದರದ್ದು ಆರ್ಡ್ರು ಬಂದಿದೆ, ಆರ್ಡ್ರು ಅವರ ಕೈಯಲ್ಲೂ ಸಿಗಲಿಲ್ಲ. ಅವರ ವಕೀಲರೇ ಹೇಳಿದ್ದಾರೆ ನಮ್ಮ ಕೈಯಲ್ಲಿ ಇನ್ನೂ ಇದುವರೆಗೆ ಆರ್ಡ್ರು ಬಂದಿಲ್ಲ, ಬಂದ ಮೇಲೆ ನಾವು ಕೊಡ್ತೇವೆ ಅಂತೇಳಿ. ನಾವು ನಮ್ಮ ವಕೀಲರ ಹತ್ರ ಮಾತಾಡಿದ್ದೇವೆ, ಆ ವಕೀಲರು ನಮಗೆ ಹೇಳಿದ ಪ್ರಕಾರದಲ್ಲಿ ಅದರ ಆ ರೀತಿಯಲ್ಲಿ ಯಾವುದೂ ಒಂದು ಆರ್ಡ್ರ್ ಬರಲಿಲ್ಲ. ಆರ್ಡ್ರ್ ಇಷ್ಟೇ ಬಂದಿರೋದು, ನೀವು ಡಿಸ್ಟಿಕ್ ಕೋರ್ಟಲ್ಲಿ ನೀವು ಇದು ಮಾಡಿ ಅಂತೇಳಿ. ಇಲ್ಲಿಯ ತನಕ ವಕ್ಫ್ ಬೋರ್ಡು ನೇರವಾಗಿ ಇದಕ್ಕೆ ಎಂಟ್ರ್ ಆಗಲಿಲ್ಲ. ಮಸೀದಿಯ ಕಮಿಟಿ ಇದರ ಮುತುವರ್ಜಿಯನ್ನು ತಗೊಂಡು ಈ ಕೇಸನ್ನು ನೋಡ್ತಾ ಇತ್ತು. ಈಗ ನಾವು ನಮ್ಮ ಲೀಗಲ್ ಸೆಕ್ಷನಲ್ಲಿ ನಾವು ನಿನ್ನೆ ತಾನೇ ಡಿಸ್ಕಸ್ ಮಾಡಿದ್ದೇವೆ. ಇದನ್ನು ನಾವು ನೇರವಾಗಿ ಇನ್ನು ವಕ್ಫನ್ನೇ ಈ ಕೇಸನ್ನು ವಕ್ಫ್ ತಗೊಂಡು ವಕ್ಫು ಮತ್ತು ಅವರೊಂದಿಗೆ ಅವರ ಅವರ ಕೇಸಲ್ಲಿ ಆ ಕಮಿಟಿಯವರು, ಆಡಳಿತ ಕಮಿಟಿಯವರು ಮಾಡ್ತಾರೆ, ನಾವು ಅದನ್ನು ವಕ್ಫನ್ನು ನಾವು ಇದು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ, ನಮ್ಮ ಎಲ್ಲ ದಾಖಲೆಗಳು ನಮ್ಮಲ್ಲಿದೆ, ನಮ್ಮ ಆರ್ ಟಿ ಸಿ ನಮ್ಮ ಹೆಸರಲ್ಲಿದೆ ಮತ್ತು ಸಾವಿರದ ಒಂಬೈನೂರ ಜಿಯೋ ಆಗಿರೋದು ಡೇಟು ಆಲ್ಮೋಸ್ಟು ನಮ್ಮ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಮಗೆ ಗಜೆಟ್ ನೋಟಿಫಿಕೇಷನ್ ಆಗಿದೆ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಒಂಬತ್ತರಲ್ಲಿ ಸರ್ಕಾರಿ ಅಂತಿದೆ, ಹನ್ನೊಂದರಲ್ಲಿ ಮಸೀದಿ ಅಂತ ಎಂಟ್ರ್ ಆಗಿದೆ, ಆಲ್ರೆಡಿ ಎಂಟ್ರ್ ಆಗಿದೆ. ಮತ್ತು ನಮಗೆ ಆರ್ ಟಿ ಸಿಯಲ್ಲೂ ನಮ್ಮ ಮಸೀದಿ ಅಂತ ಬಂದಿದೆ. ನಮ್ಮ ವಕ್ಫ್ ಆ್ಯಕ್ಟ್ ನೈನ್ಟೀನ್ ಫಿಫ್ಟಿ ಫೋರ್ನಲ್ಲಿ ವಕ್ಫ್ ಆ್ಯಕ್ಟ್ ಬಂದಿದೆ ನಮ್ಮದು. ಇದು ಆಲ್ರೆಡಿ ಟೂ ತೌಸಂಡ್ ತ್ರೀಯಲ್ಲೆಲ್ಲ ಟೂ ತೌಸಂಡ್ ತ್ರೀಯಲ್ಲಿ ಇದು ಎಂಟ್ರ್ ಆಗಿದೆ ನಮ್ಮದು. ಸೊ ಆಗಿರುವಾಗ ಇದರೆಲ್ಲ ದಾಖಲೆಗಳು ಸ್ಪಷ್ಟವಾಗಿದೆ. ಅಲ್ಲಿ ಏನು ನಮಗೇನು ಗೊಂದಲ ಇಲ್ಲ. ನಮಗೆ ನ್ಯಾಯಾಲಯದ ಮೇಲೆ ನಮಗೆ ಭರವಸೆ ಇದೆ. ನಾವು ಇಲ್ಲಿ ನ್ಯಾಯಾಲಯದಲ್ಲಿ ಈಗ ಏನು ಹೈಕೋರ್ಟ್ ಹೇಳಿದೆ, ಈ ನ್ಯಾಯಾಲಯದಲ್ಲಿ ನಾವು ನೀವು ಇದು ಮಾಡಿ ಟ್ರಯಲ್ ಇದು ಮಾಡಿ ಅಂತೇಳಿ, ಅದನ್ನು ನಾವು ನಮ್ಮ ವಕೀಲರ ಮುಖಾಂತರ, ನಾವು ನಮ್ಮ ಲೀಗಲ್ ಸೆಕ್ಷನ್ರ ಮುಖಾಂತರ ನಾವು ಅದನ್ನು ಇನ್ನು ಇಲ್ಲಿ ಟ್ರಯಲಲ್ಲಿ ನಾವು ಮಾಡ್ತೇವೆ. ನಮ್ಮ ಎಲ್ಲ ದಾಖಲೆಗಳನ್ನು ನಾವು ಅಲ್ಲಿ ಪ್ರೊಡ್ಯೂಸ್ ಮಾಡ್ತೇವೆ. ಇದಕ್ಕೆ ನಾವು ಒಂದು ವಾದವನ್ನು ಮಂಡನೆ ಮಾಡ್ತೇವೆ. ಮತ್ತು ನಮಗೆ ಸಂಪೂರ್ಣವಾದ ಸರ್ಕಾರದ ಮೇಲೂ ಮತ್ತು ನಮ್ಮ ಈ ನ್ಯಾಯಾಲಯದ ಮೇಲೆ ನಮಗೆ ಸಂಪೂರ್ಣ ಭರವಸೆ ಇದೆ. ಇದು ನಮ್ಮ ಆಸ್ತಿಯಾಗಿದೆ, ನಮಗೆ ಇದರಲ್ಲಿ ಸಂಪೂರ್ಣ ಹಕ್ಕು ನಮಗಿದೆ ಮತ್ತು ಇದರಲ್ಲಿ ಮಸೀದಿ ನಾವು ಕಟ್ಟೆ ಕಟ್ತೇವೆ ಅಂತ ಹೇಳಿ ನಾವು ಒಳ್ಳೆಯ ರೀತಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ, ಅಲ್ಲಿಯ ಸ್ಥಳೀಯರ ಸಹಕಾರದೊಂದಿಗೆ ನಾವು ಮಾಡ್ತೇವೆ ಅಂತೇಳಿ ನಾವು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅಲ್ಲಿ ಸ್ಥಳೀಯರು ಯಾರೋ ಒಂದು ಗೊಂದಲಗಳಿಲ್ಲ, ಭಾಳಷ್ಟು ಅನ್ಯೋನ್ಯತೆಯಲ್ಲಿದ್ದಾರೆ. ಅಲ್ಲಿ ಭಾಳ ಹಿಂದೂಗಳಾಗಿರ್ಬೋದು, ಇನ್ನಿತರ ಧರ್ಮ, ಕ್ರಿಶ್ಚಿಯನ್ ಧರ್ಮದವರು ಎಲ್ಲರೂ ಅಲ್ಲಿ ಅನ್ಯೋನ್ಯತೆಯಲ್ಲಿದ್ದಾರೆ. ಬೇ ಹೊರಗಿನಿಂದ ಬಂದವರು ಕೆಲವರು ಬಂದು ಅಲ್ಲಿ ಆ ಗ ಏನು ಗಲಭೆಯನ್ನು ಎಬ್ಬಿಸಲಿಕ್ಕೆ ನೋಡ್ತಾ ಇದ್ದಾರೆ ಹೊರತು ಇಲ್ಲಿವರೆಗೆ ಅಲ್ಲಿ ಯಾರು ಯಶಸ್ವಿ ಆಗಲಿಲ್ಲ. ಯಾಕಂತೇಳಿದ್ರೆ ಸ್ಥಳೀಯರಲ್ಲಿ ಯಾರು ಯಾವುದಕ್ಕೆ ಯಾವುದೇ ಘಟನೆಗೆ ಒಂದು ಮರು ಉತ್ತರ ಕೊಡಲಿಕ್ಕೋ ಅಲ್ಲ ಬೇರೆ ಏನಾದರೂ ಪ್ರಕರಣಗಳು ಮಾಡಲಿಕ್ಕೆ ಇಲ್ಲಿ ಯಾರೂ ಹೋಗಲಿಲ್ಲ. ಸೊ ಆಗಿರುವಾಗ ನಮಗೆ ಇದರಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲ. ನಮಗೆ ಇದರಲ್ಲಿ ಸ್ಪಷ್ಟವಾದ ನಮಗೆ ಬಹು ವಿಜಯ ಸಿಗ್ತದೆ ಅಂತೇಳಿ ನಮಗೆ ನಂಬಿಕೆ.
ಹನ್ನೊಂದು ಇಪ್ಪತ್ತೆರಡರಲ್ಲೇ ವ್ಯಾಜ್ಯ ಇದಾಯಿತು. ಇಲ್ಲಿ ತನಕ ಯಾಕಂದ್ರೆ ಅವರ ಕಮಿಟಿಯವರೇ ಹೋಗ್ತಾ ಇದ್ದಾರೆ, ಅವರೇ ಅಲ್ಲಿ ಇದೆಲ್ಲ ಮಾಡಿದ್ದಾರೆ. ಈಗ ವಕ್ಫಿಂದ ಯಾಕೆ ಇಲ್ಲಿ ತನಕ ಅಲ್ಲಿ? ಯಾಕಂದ್ರೆ ನಿಮ್ಮ ಪ್ರಾಪರ್ಟಿ ಅಂದ ಮೇಲೆ ಈಗ ನಿಮ್ಮ ಸಂಬಂಧವಾಗಿ ಇರೋ ಮಸೀದಿಯವರು ಹೋದ, ಮಸೀದಿಯವರು ಪಾರ್ಟಿ ಮಾಡಿದಾರೆ ಅವರು. ಅವರು ಯಾಕೆ ನೀವು ಯಾಕೆ ಇದರಲ್ಲಿ ಇಂಪ್ಲೀಡ್ ಆಗಿ ಇಲ್ಲಿ ತನಕ ಯಾಕೆ ಮಾಡಲಿಲ್ಲ? ಯಾಕಂದ್ರೆ ಈಗ ಹೈಕೋರ್ಟ್ ತನಕ ಅವರೇ ಹೋಗಿ ಇದು ಮಾಡಿದ ಬಂದ ಮೇಲೆ.
ನೋಡಿ, ಒಳ್ಳೆ ಒಳ್ಳೆ ಪ್ರಶ್ನೆ ನಿಮ್ಮದು. ಇದು ಯಾಕಂತೇಳಿದ್ರೆ ನಮ್ಮ ಮೊದಲನೆಯಿಂದ ನಮ್ಮ ವಾದ ಇದ್ದದ್ದು, ನಮ್ಮ ಈ ವ್ಯಾಜ್ಯ ಏನಿದೆ ಅದು ವಕ್ಫ್ ಟ್ರಿಬ್ಯುನಲಲ್ಲಿ ಆಗಬೇಕು, ಇಲ್ಲಿ ಅಲ್ಲ ಅಂತೇಳಿ ನಮ್ಮ ವ್ಯಾಜ್ಯ ಇದ್ದದ್ದು. ಸೊ ಇವರೀಗ ಆಲ್ರೆಡಿ ಅಲ್ಲಿ ಇಲ್ಲಿ ಹೋಗಿದ್ದಾರೆ. ಇವರೀಗ ನಾವು ಅಲ್ಲಿ ಹೋದರೆ ಮತ್ತು ಅದಕ್ಕೆ ನಾವೊಂದು ಅವರಿಗೊಂದು ಪುಷ್ಟಿ ಕೊಟ್ಟಾಗೆ ಆಗ್ತದೆ. ವಕ್ಫ್ ಬೋರ್ಡ್ನವರು ಇಲ್ಲಿಗೆ ಈ ಕೋರ್ಟಿಗೆ ಹೋದರೆ.
ಅಲ್ಲಲ್ಲ, ಈಗ ನಿಮ್ಮ ಈಗ ಮಸೀದಿಯವರು ಒಂದು ಇಂಟ್ರೀಮ್ ಅಪ್ಲಿಕೇಶನ್ ಹಾಕಿ ಅವರು ಇದಕ್ಕೆ ಬರೋದಿಲ್ಲ, ಈ ವ್ಯಾಜ್ಯ ಇಲ್ಲಿ ಬರೋದಿಲ್ಲ, ಇದು ವಕ್ಫ್ ಪ್ರಾಪರ್ಟಿ, ಇದು ನೀವು ಇಲ್ಲಿ ಮಾಡಕ್ಕೆ ಈ ಈ ವ್ಯಾಜ್ಯ ತಳ್ಳಿ ಹಾಕಿ ಅಂತ ಅಂಬೋ ಇದನ್ನ ಹಾಕಿದರು.
ಹಾಂ, ಹೌದು, ಎಸ್ ಎಸ್
ಅದನ್ನ ಇವರು ಇಲ್ಲಿ ಇಲ್ಲ, ನಾವು ಇದು ಇದು ಬರೋದಿಲ್ಲ ಇದು ಅಂತ ಆ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು. ಆ ಅದ್ರ ಮೇಲೆ ಈಗ ಹೈಕೋರ್ಟಿಗೆ ಹೋಗಿದ್ದಾರೆ.
ಹೈಕೋರ್ಟಿಗೆ ಹೋದ್ರು. ಹೌದು,
ಈಗ ನಾನಂದ್ರೆ ಈ ನೀವೇನು ಈಗ ವಕ್ಫ್ ಪ್ರಾಪರ್ಟಿ ನಮ್ಮ ಇದು ಅಂತಂದಾಗ ನೀವ್ಯಾಕೆ ಈಗ ನಿಮ್ಮನ್ನ ಪ್ರಾಪರ್ಟಿ ನಿಮ್ಮ ಇದರಲ್ಲಿ ವಕ್ಫ್ ಪ್ರಾಪರ್ಟಿ ಆದ್ಮೇಲೆ ವಕ್ಫ್ ಬೋರ್ಡ್ ಯಾಕೆ ಇದರಲ್ಲಿ ಪಾರ್ಟಿಯಾಗಿ
ನೋಡಿ ನೋಡಿ ಟ್ರಿಬ್ಯುನಲಲ್ಲಿ ಎಲ್ಲ ಕೇಸು ವಕ್ಫೇ ನಾವು ಹ್ಯಾಂಡಲ್ ಮಾಡ್ತಾ ಇರೋದು. ನಾವು ಹೊರಗೆ ಆ್ಯಕ್ಚುಲಿ ಹ್ಯಾಂಡಲ್ ಮಾಡ್ತಾ ಅಲ್ಲ ಅಲ್ಲ ನಿಮ್ಮ ನಾವು ಅರ್ಥ ಆಯ್ತು, ನೀವು ಹೇಳೋದು ಅರ್ಥ ಆಯಿತು.
ಅಲ್ಲ, ನಾನು ಹೇಳೋದು ಕೋರ್ಟ್
ನಮಗೆ ಭರವಸೆ ಇತ್ತು ಹೈಕೋರ್ಟಲ್ಲಿ ನಮಗೆ ಇದು ರಿಜೆಕ್ಟ್ ಆಗ್ತದೆ ಅಂತೇಳಿ ನಾವು ನಂಬಿದ್ವಿ. ಆದರೆ ಅದರ ನಂತರ ನಮಗೆ ಇಲ್ಲಿ ಎಲ್ಲಿ ಬರಬೇಕು, ಅದು ಬರೋದಾದ್ರೆ ವಕ್ಫ್ ಟ್ರಿಬ್ಯುನಲ್ಗೆ ಬರಬೇಕು. ಅಲ್ಲಿ ನಾವು ನಮ್ಮ ವಕ್ಫ್ ವತಿಯಿಂದ ಹಾಕಿ ನಾವು ಮಾಡುವ ಅಂತೇಳಿ ನಾವು ಮಾಡಿದ್ದು. ಹೇಗೂ ಅವರು ಮಾಡ್ತಾ ಇದ್ದಾರೆ ಈಗ. ಅದರ ಕ ಇದಾದ ಮೇಲೆ ನಾವು ಅದನ್ನು ಇದು ಮಾಡುವುದು. ಈಗ ಹೈಕೋರ್ಟಲ್ಲಿ ಅದನ್ನು ತಳ್ಳಿ ಹಾಕಿತ್ತು, ಈಗ ನಾವು ಇಲ್ಲೇ ಬರಲಿಕ್ಕೆ ಹೇಳಿದ್ದಾರೆ.
ಅಲ್ಲೇ ಹೋಗಿ
ಈಗ ನಾವು ಡೈರೆಕ್ಟಾಗಿ ಅಲ್ಲಿ ನಾವು ಅಪಿಯರ್ ಆಗ್ತೇವೆ.
ಈಗ ಅಥವಾ ಈಗ ಈಗ ಟ್ರಿಬ್ಯುನಲ್ ಹಾಕುದಾದ್ರೆ ಈಗಲೂ ಹಾಕ್ಬೋ ಹಾಕ್ಲಿಕ್ಕೆ ಅವಕಾಶ ಉಂಟಾ?
ನಾ ಹಾಂ ಟ್ರಿಬ್ಯುನಲಲ್ಲಿ ನಮ್ಮ ವಾದ ಇರುವುದು ಅಷ್ಟೇ. ಇನ್ನು ಇಲ್ಲಿ ಯಾವ ರೀತಿಯಲ್ಲಿ ನಮ್ಮ ಈ ಕೋರ್ಟಲ್ಲಿ ನಾವು ವಾದ ಮಂಡಿಸಿ ಯಾವ ರೀತಿಯಲ್ಲಿ ಮಾಡಬೇಕಂತ, ಈಗ ಈ ಕೋರ್ಟಲ್ಲಿ ಒಂಬತ್ತು ಹತ್ತಕ್ಕೆ ಲಾಸ್ಟ್ ಇಯರಲ್ಲಿ ಇಲ್ಲಿ ಇಲ್ಲೇ ಮಾಡಲಿಕ್ಕೆ ಬರ್ತದೆ ಅಂತೇಳಿ ಕೊಟ್ಟಿದ್ದಾರೆ. ಈಗ ನಮಗೇನು ಹೈಕೋರ್ಟಲ್ಲಿ ಬೇರೆ ಏನಾದರೂ ಇದೆಯಾ ಅಂತೇಳಿ ನಮ್ಮ ಲೀಗಲ್ ಸೆಕ್ಷನ್ ಅವರು ಅದರ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅದರ ಮುಂದಿನ ವಿಚಾರ ಏನು ಅಂತೇಳಿ ಅವರು ಬರುವ ವಾರದಲ್ಲಿ ಡಿಸ್ಕಸ್ ಮಾಡಿದ್ದಾರೆ.
ಅಂದ್ರೆ ನೀವು ಪಾರ್ಟಿ ಆಗ್ತೀರಿ ಈಗ
ಹೌದು,
ಆದೇಶ ಆದೇಶ ಕೈಗೆ ಬಂದ ಮೇಲೆ
ಈಗ ಇದರಲ್ಲಿ
ಹೌದು, ನಮಗೆ ಆದೇಶ ಕೈಗೆ ಬರಲಿಲ್ಲ ಇನ್ನು. ಆದೇಶ ಕೈಗೆ ಬಂದ ಮೇಲೆ ನಮ್ಮ ಲೀಗಲ್ ಸೆಕ್ಷನ್ ಅವರು ಕೂತ್ಕೊಂಡು ಈಗ ಆಲ್ರೆಡಿ ಡಿಸ್ಕಸ್ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನು ಅವರದ್ದು ಬೇರೆ, ಅವರು ಮಾಡ್ತಾರೆ.
ಹಾಗಾದ್ರೆ ಮಸೀದಿ ಕಮಿಟಿಯವರದ್ದು ಆಗ್ತಾ ಇರ್ತದೆ, ನೀವು ಸಪರೇಟ್ ಆಗಿ.
ಹಾಂ, ಅವರಿದೆ, ನಮ್ಮದು ಎಸ್ ಎಸ್
ಅಂದ್ರೆ ಈಗ ಇರೋ ವ್ಯಾಜ್ಯದಲ್ಲಿ ನೀವು ಪಾರ್ಟಿ ಆಗ್ತೀರಿ.
ಎಸ್. ಇದಲ್ಲದೆ ನಮಗೆ ಹೈಕೋರ್ಟಿಗೆ ಹೋಗ್ಲಿಕ್ಕೆ ಆಗ್ತದಾ, ಬೇರೆ ಏನಾದರೂ ಇದಿದೆಯಾ ಅಂತೇಳಿ ನಮ್ಮ ಲೀಗಲ್ ಸೆಕ್ಷನ್ ಅವರು ಈಗಾಗಲೇ ಅದರ ವಿಚಾರವನ್ನು ನೋಡ್ತಾ ಇದ್ದಾರೆ. ಆದರೆ ಯಾವ ರೀತಿಯಲ್ಲಿ ನಮಗೆ ಸ ಅನುಕೂಲವಾಗ್ತದೆ ಆ ರೀತಿಯಲ್ಲಿ ನಾವು ಹೋಗಲಿಕ್ಕೆ ಬಯಸ್ತೇವೆ.
ಅಲ್ಲ, ಈಗ ಈಗ ಹೈಕೋರ್ಟ್ನಲ್ಲಿ ಆಗಿದ್ದೀಗ ಏನು ಬಂದಿದೆಯಲ್ಲ, ಅದು single bench, division bench?
Single bench.
Single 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 bench ಅದು ನಮ್ಮ ಲೀಗಲ್ ಸೆಕ್ಷನ್ಗೆ ಬಿಟ್ಟದ್ದು, ಅದು ಅವರು ಡಿಸ್ಕಸ್ ಮಾಡ್ತಾ ಇದ್ದಾರೆ.
Single bench ಅದು ತಪ್ಪೋದಂತ ನಿಮ್ಮ
ಅದು ನೋಡಿ ಇನ್ನೂ ತೀರ್ಮಾನ ಆಗಲಿಲ್ಲ.
ಅದರ ಬಗ್ಗೆ ಇನ್ನು ತೀರ್ಮಾನ ಆಗಲಿಲ್ಲ. ಅವರು ನಾವು ಇದು ಮಾಡಿ ಮತ್ತೆ
ಹಿಂದೆ ಈ ವಿವಾದ ಇದಾದಾಗ ನೀವು ಏನು ಮಾತಾಡಿದ, ಏನು ವಕ್ಫ್ ಬೋರ್ಡಿಂದ ಏನು ಮಾತಾಡಿದ ಕಾಣಲಿಲ್ಲ.
ಅಂದರೆ ಅಂದರೆ ಅರ್ಥ ಆಗಿಲ್ಲ.
ಈ ವಿವಾದ ಎದ್ದಾಗ ವಕ್ಫ್ ಬೋರ್ಡಿಂದ ಏನು ಬರಲಿ, ಇವರೇ ಮಸೀದಿಯವರು ಹೇಳೋದು ಬಿಟ್ರೆ
ಹಾಂ, ಇಲ್ಲ, ಇವರಿಗೆಲ್ಲ ಸಪೋರ್ಟು ನಾವು ಕೊಡ್ತಾ ಇದ್ದೇವೆ, ಡಾಕ್ಯುಮೆಂಟು ಎಲ್ಲ
ಅಲ್ಲ, ಈಗ ನೀವು
ಇಲ್ಲ, ನಾವು ಪ್ರೆಸ್ ಪ್ರೆಸ್ ಮೀಟ್ ಮಾಡಿದ್ದೇವೆ, ಇಲ್ಲೇ ಮಾಡಿದ್ದೇವಲ್ಲ ಪ್ರೆಸ್ ಮೀಟ್.
ಸಪೋರ್ಟು ಎಲ್ಲ ನಾವು ಕೊಡ್ತಾ ಇದ್ದೇವೆ. ನಾವು ಮಾತಾಡಿದ್ದೇವೆ, ನಾವು ಪ್ರೆಸ್ ಮೀಟ್ ಮಾಡಿದ್ದೇವೆ, ಅವತ್ತು ಪ್ರೆಸ್ ಮೀಟ್ ಮಾಡಿದ್ವಿ, ಇಲ್ಲಿ ಮಾಡಿದ್ದೇವೆ, ಟಿ ವಿ ಡಿಬೇಟಿಗೆ ಕರೆದಿದ್ದಾರೆ, ಅದರಲ್ಲೂ ನಾವು ಹೋಗಿ ಮಾತಾಡಿದ್ದೇವೆ, ಇದರ ವಿಚಾರದಲ್ಲಿ ಮಾತಾಡಿದ್ದೇವೆ, ಮಾಡಿದೆ.
ಅಂದ್ರೆ ನಿಮ್ ಹೇಳಿಕೆ ಯಾವುದು ಬಂದಿದ್ದಿಲ್ಲ ಇಷ್ಟು ದಿವಸ.
ಇಲ್ಲ ಇಲ್ಲ, ಹೇಳಿಕೆ ನಾವು ಕೊಟ್ಟಿದ್ದೇವೆ, ಕೊಟ್ಟಿದೆ ಕೊಟ್ಟಿದೆ ವಕ್ಫಿಂದ ನಾವು ಸ್ಟಾರ್ಟಿಂಗಲ್ಲೇ ಕೊಟ್ಟಿದ್ದೇವೆ.
ನೀವು ವಕ್ಫಿಂದ ಯಾವುದು ಬಂದಿದ್ದಿಲ್ಲ.
ಅವತ್ತು ಪ್ರಕರಣ ಆದಾಗಲೇ ನಾವು ವಕ್ಫಲ್ಲಿ ನಾವು ಅವರ ಇದರಲ್ಲಿ ಕೊಟ್ಟಿದ್ದೇವೆ. ನಮ್ಮ ಚೇರ್ಮ್ಯಾನು ಕೊಟ್ಟಿದ್ದಾರೆ, ಡಿಸ್ಟೇ ಸ್ಟೇಟ್ ಚೇರ್ಮ್ಯಾನು ಇದರ ಬಗ್ಗೆಯಲ್ಲಿ ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮೊನ್ನೆ ಮೂವತ್ತೊಂದು ತಾರೀಕಿಗೆ, ಲಾಸ್ಟ್ ಮೂವತ್ತೊಂದು ತಾರೀಕಿಗೆ ಈಗ ಹೈಕೋರ್ಟ್ ಬಂದು ನಮಗೆ ಆರ್ಡರ್ ಕೈಯಲ್ಲಿ ಸಿಗಲಿಲ್ಲ.
ಯಾವ ಜನವರಿ ಮೂವತ್ತೊಂದು, ಜನವರಿ ಮೂವತ್ತೊಂದ ಡಿಸೆಂಬರ್ ಮೂವತ್ತೊಂದು?
ಯಾರು?
ಜನವರಿ.
ಜನವರಿ ಜನವರಿ ಆದರೆ ಆದೇಶ ನಮ್ಮ ಕೈಯಲ್ಲಿ ಸಿಗಲಿಲ್ಲ. ಆದೇಶ ಕೈಯಲ್ಲಿ ಸಿಕ್ಕಿದ ಮೇಲೆ ನಮಗೆ ಕರೆಕ್ಟಾಗಿ ಅದರಲ್ಲಿ ಏನಂತ ಗೊತ್ತಾಗ್ತದೆ. ನಾವು ಯಾವುದು
ಯಾವ ಜಡ್ಜಿಂದ ಬಂದಿದ್ದು? ಯಾವ ಜಡ್ಜಿಂದ ಬಂದಿದ್ದು?
ನಟರಾಜ್
ನಟರಾಜ್, ಆರ್ ನಟರಾಜ್.
ಅವ್ರು ಹೇಳಿದ್ದು ಈ ಈ ಇದನ್ನ ಈ ಏನ್ ನೀವು ಕಂಟ ಕಂಟೆನ್ಷನ್
ಎಸ್, ನಾವು ಕೇಳಿದ್ದು ಅಲ್ಲಿ ಬರುವುದಿಲ್ಲ, ಇದನ್ನು ರಿಜೆಕ್ಟ್ ಮಾಡಿ ನೀವು ಟ್ರಿಬ್ಯುನಲ್ಗೆ ಕೊಡಬೇಕಂತ ಕೇಳಿದ್ದು.
ಹಾ ಹಾ
ಅವರು ಇಲ್ಲ, ಇಲ್ಲೇ ಬರ್ತದೆ, ನೀವು ಇಲ್ಲೇ ಹೋಗಿ ಅಂತ ಹೇಳಿದ್ದಾರೆ ಅಷ್ಟೇ.
ಈಗ ಏನು ಎಲ್ಲಿ ಇದಿದೆಯಾ ಗೋವಾ ಕೋರ್ಟಿಗೆ ಅಡಿಷನಲ್
ಆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಅಲ್ಲಿಗೆ ಹೋಗಿ ಅಲ್ಲೇ ಅಲ್ಲೇ ಮಾಡಿ ಟ್ರಯಲ್ ಮಾಡಿ ಅಂತ ಹೇಳಿದ್ದಾರೆ. ಅದು ಬಿಟ್ಟು ಬೇರೆ ಯಾವ ವಿಚಾರ ಅಲ್ಲಿ ಬರಲಿಲ್ಲ.
ಟ್ರಿಬ್ಯುನಲ್ಗೆ ಬರತಕ್ಕಂಥ ಕಮಿಟಿಯವರು
ಅಲ್ಲ, ನಮ್ಮ ವಕ್ಫ್ ಆ್ಯಕ್ಟ್ ಪ್ರಕಾರ ವಕ್ಫಿನ ಏನು ಕೇಸ್ ಇದ್ದರೂ ವಕ್ಫ್ ಟ್ರಿಬ್ಯುನಲಲ್ಲಿ ಮಂಡಿಸ್ಬೇಕಂತೇಳಿ ಇರೋದು ಆ್ಯಕ್ಚುಲಿ.
ಅಲ್ಲ, ಅದು ಮಾಡ್ತಾರೆ.
ವ್ಯಾಜ್ಯ ಏನು ಹಾಕಿರೋದು, ಅವ್ರು ಹೇಳೋದು ನಿಮ್ಮ ಕೆಡವೋ ಟೈಮ್ನಲ್ಲಿ ಆ ಒಂದು ಕುರುಹು ಕಂಡಿತು ಅಂತ. ಈಗ ಅದರಲ್ಲಿ ನಿಮಗೆ ಅಂದ್ರೆ ಈಗ ಅದೇನೋ ನಿಮ್ಮ ಕ್ಯಾರೆಕ್ಟರ್ ವೈಸ್ ಚೇಂಜ್ ಆಗಲ್ಲಲ್ಲ, ಹೇಗೆ ನೀವು ಇದನ್ನ ನೀವು ಇದು ಯಾಕಂದ್ರೆ
ನೋಡಿ, ಅವರ ಹತ್ರ ಯಾವ ಒಂದು ದಾಖಲೆಗಳಿಲ್ಲ. ಅವರು ಸುಮ್ಮನೆ ಅಲ್ಲಿ ಬಂದು ಒಂದು ನಮ್ಮ ಏನೋ ಕೆತ್ತನೆ ಕಾಣ್ತಾ ಇದೆ ನೋಡಿ.
ಅಲ್ಲ, ಅವ್ರು ಹೇಳೋದು ನಿಮ್ಮ ಅಲ್ಲ,
ಮುಂಚಿನ ದಿನಗಳಲ್ಲಿ ಎಲ್ಲ ಕಾರ್ಪೆಂಟ್ರು ಕೇರಳ ಸೈಡಿಂದ ಬಂದಂಥ ಕಾರ್ಪೆಂಟರ್ಗಳು ಕೆಲಸ ಮಾಡ್ತಾಯಿದ್ದದ್ದು.
ಹಾ ಹಾ ಹಾ
ಇಲ್ಲಿ ದೇವಸ್ಥಾನಕ್ಕೂ ಅವರೇ ಮಾಡ್ತಾಯಿದ್ದದ್ದು, ಮಸೀದಿಗೂ ಅವರೇ ಕೆಲಸ ಮಾಡ್ತಾಯಿದ್ದದ್ದು. ಪುರಾತನ ಕಾಲದಲ್ಲೆಲ್ಲ ಅವರೇ ಮಾಡ್ತಾಯಿದ್ದು. ಇದೊಂದು ಐವತ್ತು ಅರವತ್ತು ವರ್ಷದ ಇದು ಮಸೀದಿ ಅಲ್ಲ, ಭಾಳ ಹಳೆಯ ಮಸೀದಿ. ಇಲ್ಲಿಗೆ ತಸ್ತಿಕ್ ಸಿಗ್ತಾಯಿತ್ತು ಮುಂಚೆ, ನಮಗೆ ಎಣ್ಣೆ ಸಿಗ್ತಾಯಿತ್ತು ಗೌರ್ಮೆಂಟಿಂದ, ಅಲ್ಲಿ ಎಣ್ಣೆ ಸಿಗ್ತಾ, ಅದರ ನಂತರ ಆಣೆ ಸಿಗ್ತಾಯಿತ್ತು, ಮತ್ತು ಈಗ ದುಡ್ಡಿಗೆ ಬಂತು. ಹಣ ಈಗಲೂ ಸಿಗ್ತಾಯಿದೆ ನಮಗೆ, ಅಲ್ಲಿ ಕಂಟಿನ್ಯೂ ಆಗಿ ಗೌರ್ಮೆಂಟಿಂದ ಹಣ ಸಿಗ್ತಾ ಇದೆ ಅಲ್ಲಿಗೆ. ಇದು ಅಬ್ಬಕ್ಕ ರಾಣಿಯವರ ಇದರಲ್ಲೇ ಇತಿಹಾಸದಲ್ಲಿ ಈ ಮಸೀದಿ ಹೆಸರು ಬಂದಿದೆ ಇಲ್ಲಿ ಇದರಲ್ಲಿ. ಸೊ ಇಂಥ ಪುರಾವೆ ಇರುವಾಗ ಅವರ ಹತ್ರ ಯಾವುದೇ ಒಂದು ದಾಖಲೆಗಳಿಲ್ಲ. ಸುಮ್ಮನೆ ನಮಗೆ ನೋಡಲಿಕ್ಕೆ ಒಂದು ಆಕಾರ ಉಂಟು ಅಂತ ಹೇಳಿ ಸುಮ್ಮನೆ ಅವರದನ್ನು ಒಂದು ಇಶ್ಯೂವನ್ನು ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನಿಲ್ಲ.
ಎದರಲ್ಲಿದೆ ಅಬ್ಬಕ್ಕ ರಾಣಿ ಇದರಲ್ಲಿ? ಯಾವ ಯಾ ಅಂದ್ರೆ ಅದೇನೋ ಯಾವ ಯಾವ
ಅದೊಂದು ಬುಕ್ ಉಂಟು, ನನಗೆ ಅದರ ಹೆಸರು ಮರ್ತಿದ್ದೀನಿ ಈಗ.
ಯಾರು ಯಾರು ಬರೆದಿದ್ದು ಅಥವಾ ಏನು?
ನಿಮ್ಮ ಹತ್ರ ಇದೆಯಲ್ಲ ಅದು,
ಹಾ,
ಅಮೃತ ಸೋಮೇಶ್ವರ.
ಅಮೃತ್ ಸೋಮೇಶ್ವರ್ ಅವರ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅವರ ಆ ಊರಿಗೆ ಬಂದದ್ದು, ಆ ಮಸೀದಿಗೆ ಅಲ್ಲಿ ಆ ಮಸೀದಿ ಹೆಸರು ಮೆನ್ಷನ್ ಮಾಡಿದ್ದಾರೆ. ಇದು ಯಾವಾಗ, ಎಷ್ಟೋ ವರ್ಷಗಳ ಹಿಂದೆ, ಇದು ಇವತ್ತಿದ್ದು ಇವತ್ತಿನ ನಿನ್ನೆದು ಮಾ ಇದು ಮಾ ಇದನ್ನಲ್ಲ.
ಅಮೃತ ಸೋಮೇಶ್ವರ ಅವ್ರ ಬುಕ್ಕ,
ಹೌದು, ಅದರಲ್ಲೇ ಮೆನ್ಷನ್ ಮಾಡಿದ್ದಾರೆ ಕ್ಲಿಯರಾಗಿ.
ಹೌದು, ಅದು ಹೇಳ್ತೇನೆ.
ಅವರಲ್ಲಿ ಬಂದಾಗ ಈ ಮಳಲಿ ಮಸೀದಿ ಇತ್ತು ಅಂತೇಳಿ.
ಅದು ಯಾವ ಬುಕ್ ಅಂತ ಗೊತ್ತಾ?
ಅದು ಉಂಟು, ಅದರ ಹೆಸರು ಉಂಟು ಹೇಳ್ತಾರೆ ಉಂಟು. ಅಲ್ಲಿದ ನಕ್ಷೆ ನಮ್ಮ ಸರ್ವೆ ಮಾಡಿದ ರಿಪೋರ್ಟ್ ಉಂಟು ನಮ್ಮ ಹತ್ರ. ಇದೆಲ್ಲ ಗೌರ್ಮೆಂಟ್ ಮಾಡಿದಂಥ ಸರ್ವೆ, ನಾವು ಮಾಡಿದಂಥ ಸರ್ವೆ ಅಲ್ಲ.
ಯಾವ ಸರ್ವೆ ಯಾವಾಗ ಆಗಿದ್ದು?
ಸರ್ವೆ ಸಾವಿರದ ಒಂಬೈನೂರ
ಅಬ್ಬಕ್ಕ ಸಂಕಥನ ಅಂತ ಇದೆ.
ಸಂಕಥನ
ಹೌದು, ಅದರಲ್ಲಿ ವಿದೇಶಿ ಪ್ರವಾಸಿ ಕಂಡ ಅಬ್ಬಕ್ಕ ರಾಣಿ ಅಂತ ಇದೆ.
ಸರ್ವೆ ಯಾವಾಗ ಅದು? ಎರಡು ಸಾವಿರದ
ಎರಡು ಸಾವಿರದ ನಾಲ್ಕರಲ್ಲಿ
ಎರಡು ಸಾವಿರದ ನಾಲ್ಕರಲ್ಲಿ ಸರ್ವೆ ಆಗಿದೆ.
ಒಮ್ಮೆ ನೀವು ಒಮ್ಮೆ ಪುಸ್ತಕದ ಹೆಸರು ಕೇಳಿಕೊಂಡು ಹೇಳಿ ಇಲ್ಲಿ.
ಅದು ಏನು ಹೆಸರು ಅದು
ಯಾವುದು?
ಪುಸ್ತಕದ ಹೆಸರು?
ಪುಸ್ತಕದ
ಅಬ್ಬಕ್ಕ ಸಂಕಥನ.
ಅಬ್ಬಕ್ಕ ಸಂಕಥನ ಪುಸ್ತಕದಲ್ಲಿ ಅದು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಅದರಲ್ಲಿ ನೋಡಿದರೆ ಗೊತ್ತಾಗ್ಬೋದು ನಿಮಗೆ ಹೇಗೆ ಅಂತ. ವಿದೇಶಿಯವರು ಬಂದಾಗ ಆ ಮಳಲಿಗೆ ಬಂದಿದ್ರಲ್ಲಿ, ಮಳಲಿಗೆ ಬಂದು ಅಲ್ಲಿ ಊಟ ಮಾಡಿ, ಅಲ್ಲಿ ಬೇರೆ ಕಡೆ ಊಟ ಮಾಡಿ, ಎರಡು ಕಡೆ ಊಟ ಮಾಡಿ, ಮ ಮತ್ತೆ ಆ ಮಸೀದಿಯ ಪ ಹತ್ತಿರದಲ್ಲಿ ಊಟ ಮಾಡಿದಂಥದ್ದು ಉಲ್ಲೇಖ ಮಾಡಿದ್ದಾರೆ. ಅಲ್ಲಿ ಈ ಮಸೀದಿಯ ಹೆಸರು ಸಹ ಉಲ್ಲೇಖ ಮಾಡಿದ್ದಾರೆ.
ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಸಿಗ್ತದೆ ಅದು ಯಾರು ಅದು ಮೋಸ್ಟ್ಲಿ ಬಿಡುಗಡೆ ಮಾಡಿದ್ದು.
ಒಂದು ಎಷ್ಟು ಇತಿಹಾಸ ಇರ್ಬೋದು ಒಂದು ಎಕ್ಸಾಕ್ಟ್ ನಿಮಗೆ ಸಿಕ್ಕಿದ ದಾಖಲೆಗಳೆಲ್ಲ?
ಇದೊಂದು ಐನೂರು ಐನೂರು ವರ್ಷ ಆಗಿ ನಾಲ್ನೂರು ವರ್ಷ ನಾಲ್ನೂರು ವರ್ಷಗಳ ಹಿಂದೆ ಇತಿಹಾಸ.
ಅಲ್ಲ, ನಾಲ್ಕುನೂರು ಅಂತ ಹೇಳಿ ನಿಮ್ಮ ಹತ್ರ ದಾಖಲೆ ಯಾವ ವರ್ಷದಿಂದ ಇದೆ ಅಂತ?
ಹಾಂ, ನಮ್ಮದು ನೈನ್ಟೀನ್ ಇದು ಸ್ಟಾರ್ಟಿಂಗ್ ನೈ ಅಡಂಗಲಲ್ಲೇ ಇದೆ ನಮ್ಮದು.
ಅಡಂಗಲ್ನಲ್ಲಿ ಸಹ ಇದೆ.
ಅಡಂಗಲಲ್ಲೇ ನಮ್ಮ ಈ ಹೆಸರು ಇದೆ, ನಮ್ಮ ಮಸೀದಿ ಹೆಸರು ಅಡಂಗಲಲ್ಲಿ ಬಂದಿದೆ.
ಹಾಜಿ ಶ್ರೀಧರ್
ಅಂದ್ರೆ ಏನು?
ಅಡಂಗಲ್ ಅಂದ್ರೆ ಎಷ್ಟು ವರ್ಷ ಯಾವುದು ಅಡಂಗಲ್ ಅಂದ್ರೆ ಏನು ಅದು?
ಆರ್ ಟಿ ಸಿಗಿಂತ ಮುಂಚೆ ಅಡಂಗಲ್ ಇತ್ತು ನೋಡಿ, R T C ಈಚೆಗೆ ಬಂದದ್ದು.
Equivalent to R T C.
ಆರ್ ಟಿ ಸಿಗಿಂತ ಮುಂಚೆ ಅಡಂಗಲ್ ಇತ್ತು. ಆ ಅಡಂಗಲಲ್ಲಿ ನಮ್ಮ ಇದರ ಹೆಸರಿದೆ, ಮೆನ್ಷನ್ ಆಗಿದೆ.
ಸರ್ವೆ ನಂಬರ್ Survey number
ಅಡಂಗಲ್.
British ಕಾಲದಲ್ಲಿ ಎಣ್ಣೆ ಬರ್ತಿದ್ದದ್ದು ಯಾವಾಗ? ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ ರಾಜರ ಕಾಲ ಇದ್ದಾಗ ಎಣ್ಣೆ ಬರ್ತಿದ್ದದ್ದು ಬ್ರಿಟಿಷ್.
ದೀಪ ಉರಿಸ್ಲಿಕ್ಕೆ, ದೀಪ ಉರಿಸ್ಲಿಕ್ಕೆ.
ಆದ ನಂತರ ಆ ಇದು ಬಂತು, ಆಣೆ ಬಂತು, ಮತ್ತೆ ನಮಗೆ ಪೈಸಾ ಬಂತು, ಮತ್ತೆ ಈಗ ದುಡ್ಡು ಈಗ ದುಡ್ಡು ಬರ್ತಾ ಇದೆ. ಇಷ್ಟು ವರ್ಷದಿಂದ ನಮಗೆ ಅದು ಬರ್ತಾ ಇದೆ. ಅದು ದಾಖಲೆಗಳಿದೆ ನಮ್ಮ ಹತ್ರ.
ಆರು ರೂಪಾಯಿಂದ ಸ್ಟಾರ್ಟ್ ಆಗಿದೆ. ಆರು ರೂಪಾಯಿಂದ, ಹನ್ನೆರಡು ರೂಪಾಯಿ, ಎಂಟು ರೂಪಾಯಿಂದ.
ಯಾವ ವರ್ಷದಲ್ಲಿ ಮರುಪರಿಶೀಲನೆ ಹೇಳಿದ್ದು?
ಸರ್ವೆ ಆದದ್ದು ಯಾವಾಗ?
ಏನು ಮೇಡಮ್?
Survey survey.
Survey ಎರಡು ಸಾವಿರದ ಮೂರರಲ್ಲಿ ಅಲ್ಲ, ನಾಲ್ಕರಲ್ಲಿ.
ನಾಲ್ಕು ನಾಲ್ಕು ವಕ್ಫ್ ರಿಜಿಸ್ಟರ್ ಆಗೋದಕ್ಕಿಂತ ಮುಂಚೆ.
ಅದರಲ್ಲಿ ಒಂದು ಅದರಲ್ಲಿ ಈಗ ನಮಾಜ್ ನಡೀತಾ ಇದೆ.
ಹೌದು, ಹಾಂ, ನಡೀತಾ ಇದೆ, ಪ್ರೇಯರ್ ಎಲ್ಲ ನಡೀತಾ ಇದೆ. ನಮಾಜ್ ಅದು ಹೇಗೆ ಯಾವ ರೀತಿಯಲ್ಲಿ ನಡೀತಾ ಇತ್ತು ಮುಂಚೆ ಅದೇ ರೀತಿಯಲ್ಲಿ ನಡೀತಾ ಇದೆ. ನಮಗೆಲ್ಲ ಸಮಸ್ಯೆ ಇದ್ದು ಏನಂದ್ರೆ ನೋಡಿ, ಈಗ ಮುಂಚಿನ ಹಾಗೆ ಅಲ್ಲ, ಈಗ ಜನಸಂಖ್ಯೆ ಜಾಸ್ತಿ ಆಗಿದೆ. ಜಾಸ್ತಿ ಆಗುವಾಗ ಸ್ಥಳ ಸಾಕಾಗುವುದಿಲ್ಲ ಅಂತೇಳಿ ಅದನ್ನು ಒಡೆದು ದೊಡ್ಡದು ಮಾಡುವ ಅಂತೇಳಿ ಮಾಡಿದ್ದು ಹೊರತು ಬೇರೆ ಏನು ಅಲ್ಲಿ ಉದ್ದೇಶದಲ್ಲಿ ಮಾಡಿದ್ದಲ್ಲ. ಆ ರೀತಿಯಲ್ಲಿ ಈಗ ಈಗ ಏನು ಉಂಟು ಆ ಜಾಗದಲ್ಲಿ ಈಗಲೂ ನಮಾಜ್ ಮಾಡ್ತಾ ಇದ್ದಾರೆ. ಡೈಲಿ ಐದು ಹೊತ್ತು ನಮಾಜ್ ಆಗ್ತಾ ಉಂಟು ಅಲ್ಲಿ. ಅಲ್ಲಿ ಏನು ಅದಕ್ಕೇನು ತೊಂದರೆ ಆಗಲಿಲ್ಲ.
ಅಲ್ಲ, ಅಲ್ಲಿ ನಮಾಜಿಗೆ ಸ್ಟೇ ಏನೋ ಬಂದಿತ್ತು ಅಂತ.
ಇಲ್ಲ ಇಲ್ಲ, ಏನು ಬಂದಿಲ್ಲ, ಅದಕ್ಕೇನು ಬಂದಿಲ್ಲ. ಅಲ್ಲಿ ಇನ್ನೂ ಕೆಡವಬಾರ್ದು ಅಂತೇಳಿ ಮಾತ್ರ ಅಲ್ಲಿ ಈಗ ಸ್ಟೇ ಕೊಟ್ಟು ಸ್ಟೇಟಸ್ ಕೋ ಆ ಏನು ಕೆಡವಿದೆ ಈಗ ಅಲ್ಲಿ ಅದೇ ರೀತಿ ಇರಬೇಕು, ಇನ್ನು ಕೆಡವಬಾರ್ದು ಅಂತೇಳಿ ಅದರ ಇದನ್ನು ನಾವು ನಿಶಾನೆಯನ್ನು ಹಾಳು ಮಾಡಬಾರ್ದು ಅಂತೇಳಿ ಅವರು ಕೊಟ್ಟದ್ದು ಹೊರತು ಅದರಲ್ಲಿ ಮಸೀದಿ ಇಲ್ಲ, ಅದು ಅದೇನು ಅಲ್ಲಿ ಹೇಳಿಲ್ಲ. ಮಸೀದಿ ಆಕಾರ ಕಾಣ್ತಾ ಇದೆ ಅಂತೂ ಹೇಳಿದ್ದಾರೆ ಅವರ ಇದರಲ್ಲಿ.
ಈಗ ಇದು ನಮ್ಮ ವಿಜಯ ಅಂತ ಹೇಳ್ತಾ ಇರೋರು ಏನು ಹೇಳ್ತೀರಿ ನೀವು?
ಅಲ್ಲ, ಅವರು ಸುಮ್ಮನೆ ಗಾಳಿಯಲ್ಲಿ ಗುಂಡು ಬಿಡಲಿ ಬಿಡದೆ ಹೋದರೆ ನಮಗೇನು ಮಾಡಲಿಕ್ಕೆ ಆಗುದಿಲ್ಲ. ಅಂಥವ್ರಿಗೆ ಏನು ವಿಜಯ ಬಂತು ಇಲ್ಲಿ? ಎಲ್ಲಾದರೂ ಕೋರ್ಟಲ್ಲಿದ್ದರೆ ಇದೇನಾದರೂ ವ್ಯಾಜ್ಯ ಆಗಿದೆ? ಏನೂ ಆಗಲಿಲ್ಲ. ಅಲ್ಲಿ ವಕ್ಫು ಉಂಟಾ ಇಲ್ವಾ, ಮಸೀದಿ ಉಂಟಾ ಇಲ್ವೋ, ಏನೂ ಆಗಲಿಲ್ಲ ಅಲ್ಲಿ.
ಅಲ್ಲ ಅಲ್ಲ, ಅಂದ್ರೆ ಇದು ಟ್ರಿಬ್ಯುನಲ್ಗೆ ಟ್ರಿಬ್ಯುನಲ್ಗೆ ಬರಲಿಲ್ಲ ಅನ್ನೋದೇ
ಅಲ್ಲಿ ಹಾಂ,
ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಒಂದು ವಿಷಯ ಏನಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಏನು ತಪ್ಪು ಕಲ್ಪನೆಗಳು ಪಸರಿಸ್ತಾ ಇದೆ ಅದನ್ನು ನಿವಾರಿಸಲಿಕ್ಕೆ ಬೇಕಾಗಿಯೇ ನಾವು ಇವತ್ತು ನಿಮಗೆ
ಇದು ವಕ್ಫ್ ಆಸ್ತಿ ಅಲ್ಲ ಅಂತ ಹೇಳ್ತಾ ಇದೆಯಾ?
ಪ್ರೆಸ್
ಸ್ಪಷ್ಟೀಕರಣ ಕೊಡಲಿಕ್ಕೆ ಬೇಕಾಗಿಯೇ ನಾವು ಇದು ಇದ್ದೇವೆ. ಈಗ ಸಮಾಜದಲ್ಲಿ ಸುಮ್ಮನೆ ಗೊಂದಲ ನಿರ್ಮಿಸುವುದಕ್ಕಿಂತ
ಬರಬೇಕು ಅಂತ ಆದರೆ ಇದು ನಿಮಗೆ ಹೈಕೋರ್ಟ್ ಇದಕ್ಕೆ ಅವಕಾಶ ಕೊಡಲಿಲ್ಲ ಅಂದ್ರೆ ಇದು ಹೈಕೋ ವಕ್ಫ್ ಆಸ್ತಿ ಅಲ್ಲ ಅಂತ ಆಗ್ತದ ಹೇಗೆ ಅಂತ?
ಅಲ್ಲ, ಅವಕಾಶ ಇಲ್ಲ ಇಲ್ಲ, ಹಾಗೇನು ಆಗುದಿಲ್ಲ.
ಇಲ್ಲ ಇಲ್ಲ
ಆದರೆ ವಕ್ಫ್ ಆಸ್ತಿ ಈಗ ನೋಡಿ, ಇದೆಲ್ಲ ಸರ್ಕಾರಿ ದಾಖಲೆಗಳು. ನಮ್ಮ ದಾಖಲೆಗಳನ್ನು ಇಲ್ಲ ಅಂತ ಹೇಳಲಿಕ್ಕೆ ಯಾರಿಗೂ ಆಗುದಿಲ್ಲಲ್ಲ. ಇದು ನಾವು ಮನೆಯಲ್ಲಿ ಕೂತು ಮಾಡಿದ ದಾಖಲೆ ಅಲ್ಲ, ನಮ್ಮ ಆಫೀಸಲ್ಲಿ ಕೂತು ಮಾಡಿದ ದಾಖಲೆ ಅಲ್ಲ. ಸರ್ವೆ ಮಾಡೋದಾದ್ರೆ ಹೇಗೆ ಮಾಡೋದು? ಸರ್ವೆ ಮಾಡೋದಾದ್ರೆ ತಹಸೀಲ್ದಾರ್ ಹತ್ರ ಹೋಗಿ, ಡಿ ಸಿಯಿಂದ ತಹಸೀಲ್ದಾರ್ ಹತ್ರ ಹೋಗಿ, ತಹಸೀಲ್ದಾರಿಂದ ನಮ್ಮ ಇದಕ್ಕೆ ಆರ್ ಐಗೆ ಹೋಗಿ, ಅಲ್ಲಿಂದ ಈ ಏನು ಮಾಡಿ ಮಾಡಿಸುವಂಥದ್ದು.
ಆರ್ ಐಗೆ ಬಿ
ಇದು ಸುಮ್ಮನೆ ಮಾಡೋದಿಲ್ಲ. ಎಲ್ಲವನ್ನು ನೋಡಿ ನಮಗೆ ಲೆಟ್ರ್ ಬರೆದು, ಈಗ ನಮ್ಮ ರಿಜಿಸ್ಟ್ರಿಗೆ ಯಾವುದಾದ್ರೂ ಒಂದು ಬಂದರೆ, ಯಾವುದೇ ಮಸೀದಿ ನಮ್ಮ ರಿಜಿಸ್ಟರ್ ಮಾಡಲಿಕ್ಕೆ ಬಂದರೆ, ಇಲ್ಲಿ ವಕ್ಫ್ ಫಂಡ್ ರಿಜಿಸ್ಟರ್ ಮಾಡಲಿಕ್ಕೆ ಬಂದರೆ ನಾವು ಡೈರೆಕ್ಟ್ ತಹಸೀಲ್ದಾರಿಗೆ ಬರ್ತೇವೆ. ಇದನ್ನು ನೋಡಿ ನಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಆಗ್ತದೆ ಇಲ್ಲ ಅಂತ ನೀವು ಹೇಳಬೇಕಂತೇಳಿ ಅವರದನ್ನು ಕರೆಕ್ಟಾಗಿ ಕುಲಂಕುಷವಾಗಿ ನೋಡಿ, ಅದು ದಾಖಲೆಗಳೆಲ್ಲ ನೋಡಿ ಮತ್ತೆ ಅವ್ರು ನಮಗೆ ಬರೀತಾರೆ, ಇದನ್ನು ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಬರೀತಾರೆ. ಅದು ಬಿಟ್ಟು ನಾವು ಕೂತ್ಕೊಂಡು ಇಲ್ಲಿ ನಮಗೆ ಬಂದ ತಕ್ಷಣ ನಾವಿಲ್ಲಿ ರಿಜಿಸ್ಟರ್ ಮಾಡೋದಿಲ್ಲ ಯಾವುದನ್ನು. ಇದು ಅದೇ ರೀತಿ ಇದೆಲ್ಲ ದಾಖಲೆಗಳು ಸರ್ಕಾರದಿಂದನೇ ಸೃಷ್ಟಿಯಾಗಿದ್ದಂಥದ್ದು, ಸರ್ಕಾರದಿಂದನೇ ಕೊಟ್ಟದ್ದಂತು. ಈ ಸರ್ಕಾರ ಜಾಗ ಇದ್ದದ್ದನ್ನು ನಮಗೆ ಮಸೀದಿಗೆ ಕೊಟ್ಟದ್ದು, ಎಷ್ಟೋ ವರ್ಷಗಳಿಂದ ಇದ್ದದ್ದ ಜಾಗವನ್ನು ಸ ಮಸೀದಿಗೆ ಕೊಟ್ಟಿದೆ ಅಂತ ಕೆಲವು ಮಸೀದಿಗಳಿದೆ, ಅಂತ ಕೆಲವು ದೇವಸ್ಥಾನಗಳಿದೆ ಇಲ್ಲಿ.
ಭಾರತದಲ್ಲಿ, ಅದನ್ನು ಯಾರು ಅಲ್ಲಗಳೆಯಲಿಕ್ಕೆ ಆಗುವುದಿಲ್ಲ. ಸೊ ಕೆಲವು ಭಾಳಷ್ಟು ನಾವು ಖರೀದಿ ಮಾಡಿದಂಥ ಮಸೀದಿಗಳ ಜಾಗಗಳಿದೆ, ನಾವೇ ಖರೀದಿ ಮಾಡಿ ಅಂತ ಮಾಡಿದ ದೇವಸ್ಥಾನಗಳು ಇದೆ, ಚರ್ಚ್ಗಳು ಇದೆ. ಸೊ ಆಗಿರುವಾಗ ಅಲ್ಲಿ ದೇವಸ್ಥಾನ ಅಲ್ಲಿ ನೋಡಿ, ಅಲ್ಲಿಯ ಲೋಕಲ್ ಸ್ಥಳೀಯರಿಗೆ ಯಾರಿಗೂ ಸಮಸ್ಯೆ ಇಲ್ಲ. ಅಲ್ಲಿ ಬಂದು ಎಷ್ಟೋ ಜನ ಅವರವರ ನಂಬಿಕೆಯಲ್ಲಿ ಕೈ ಮುಗ್ಕೊಂಡು ಅಲ್ಲಿ ರಸ್ತೆಯಲ್ಲಿ ಹೋಗುವಾಗ ಕೈ ಮುಗಿದು ಹೋಗುವಂಥ ಇದನ್ನು ನಾವು ಕಂಡಿದ್ದೇವೆ ಅಲ್ಲಿ. ಅದು ಅವರವರ ನಂಬಿಕೆ, ಅದು ನಾವು ಅದನ್ನು ಯಾರು ಇದು ಮಾಡಲಿಕ್ಕೆ ಆಗುವುದಿಲ್ಲ. ಸುಮ್ಮನೆ ಎಲ್ಲ ಹೊರಗಿಂದ ಬಂದವರಿಗೆ ಅದನ್ನೊಂದು ಇಶ್ಯೂ ಮಾಡಲಿಕ್ಕಾಗಿ, ಸ್ಥಳೀಯಾಗಿ ಒಂದು ಇಶ್ಯೂ ಮಾಡಲಿಕ್ಕಾಗಿ ನೋಡ್ತಾ ಇದ್ದಾರೆ. ಅದು ಅವರು ಸಕ್ಸಸ್ ಆಗುವುದಿಲ್ಲ ಅಂತ ನಮ್ಮ ನಂಬಿಕೆ.
ಸುಪ್ರೀಂ ಕೋರ್ಟ್ ಏನು ಹೇಳ್ತದೆ ಅಂದರೆ, ಒನ್ಸ್ ವಕ್ಫ್ ಆದರೆ ಅದು ಆಲ್ವೇಸ್ ವಕ್ಫ್. ನಾವು ಹೇಳುವುದಲ್ಲ, ಸುಪ್ರೀಂ ಕೋರ್ಟ್ ಹೇಳ್ತಾ ಉಂಟು.
ಇಷ್ಟು ದಿನ ವಕ್ಫ್ನಿಂದ ಹಿಂದೆ ಇದ್ರಿ, ಈಗ ಯಾಕೆ ನಾವು ಭಾಗವಹಿಸ್ತೇವೆ ಅಂತ ಹೇಳ್ತಾ ಇದ್ದೀರಿ ಅನ್ನೋದು ಎರಡು ಪ್ರಶ್ನೆ.
ನೋಡಿ, ವಿಜಯ ಅಂತ ಅವರು ಹೇಳ್ತಾ ಇದ್ದಾರೆ. ಕೋರ್ಟ್ ಎಲ್ಲೋ ಒಂದೇ, ಹೈಕೋರ್ಟ್ ಆಗಲಿ ಲೋವರ್ ಕೋರ್ಟ್ ಆಗಲಿ ನಮ್ಮ ಟ್ರಿಬ್ಯುನಲ್ ಆಗಲಿ ಎಲ್ಲ ಒಂದೇ. ನಾವು ನಮ್ಮ ಬೇಡಿಕೆ ಯಾಕಿತ್ತು ಅಂತ ಹೇಳಿದ್ರೆ, ನಮ್ಮ ಆ್ಯಕ್ಟ್ ಪ್ರಕಾರ ಟ್ರಿಬ್ಯುನಲಲ್ಲಿ ನಡೆಸ್ಬೇಕಂತಿತ್ತು. ಅಲ್ಲಿ ಯಾರು ಮುಸಲ್ಮಾನರ ಜಡ್ಜ್ಗಳಿಲ್ಲ ಟ್ರಿಬ್ಯುನಲಲ್ಲಿ, ನೀವು ತಪ್ಪು ಭಾವಿಸ್ಕೊಳ್ಬೇಡಿ. ಅಲ್ಲಿ ಇರುವುದು ಅಂತೂ ನಮ್ಮ ಹಿಂದೂಗಳ, ನಮ್ಮ ನಮ್ಮ ಸಹೋದರರೇ ಅಲ್ಲಿ ಇರೋದು ಜಡ್ಜ್ಗಳು. ಅಲ್ಲಿ ಗೌರ್ಮೆಂಟ್ ಅಪಾಯಿಂಟ್ ಮಾಡಿದಂಥ ಜಡ್ಜ್ಗಳು. ಕೆಲವರಿಗೆ ಏನಾಗಿದೆ, ಟ್ರಿಬ್ಯುನಲ್ ವಕ್ಫ್ ಟ್ರಿಬ್ಯುನಲ್ ಅಂತ ಹೇಳಿದರೆ ಅಲ್ಲಿ ಮುಸಲ್ಮಾನರು ಜಡ್ಜ್ಗಳಿರೋದು, ಇವರ ಕಡೆ ತೀರ್ಪು ಬರ್ತದೆ, ಅದಕ್ಕಾಗಿ ಇವರು ಅಲ್ಲಿ ಹೋಗಲಿಕ್ಕೆ ಬಯಸ್ತಾರೆ ಅಂತೇಳಿ ಎಂಬ ಒಂದು ಭಾವನೆ, ತಪ್ಪು ಕಲ್ಪನೆ ಭಾವನೆ ಅವರಲ್ಲಿದೆ. ಅದಿಲ್ಲ, ಅಲ್ಲಿ ಇರೋದು ಸರ್ಕಾರಿ ಮಾಡಿದಂಥ ಜಡ್ಜ್ಗಳೇ ಇರೋದು, ಅಲ್ಲಿ ಅಲ್ಲಿ ನಾನ್ ಮುಸ್ಲಿಮ್ಸ್ ಜಡ್ಜ್ಗಳೇ ಇರೋದು, ಅವರೇ ತೀರ್ಮಾನ ಮಾಡೋದು. ನಮಗೆ ಅದು ಇದ್ದಿದ್ದರಿಂದ ಮಾತ್ರ. ಮತ್ತು ಆ ಆಗಿರೋದ್ರಿಂದ ಜಯ ಎಲ್ಲೂ ಇಲ್ಲ. ನಾವು ಕೇಳಿದ್ದನ್ನು ಕೋರ್ಟ್ ಒಪ್ಪಲಿಲ್ಲ, ಇಲ್ಲ ನಿಮಗೆ ಇಲ್ಲಿ ಮಾಡ್ಬೋದು ಅಂತೇಳಿ. ನಮಗೆ ಇಲ್ಲಿ ಏನು ಹೆದರಿಕೆ ಇಲ್ಲ, ನಮ್ಮಲ್ಲಿ ದಾಖಲೆಗಳುಂಟು, ನಮ್ಮ ಸ್ಪಷ್ಟ ದಾಖಲೆ. ಅವರಲ್ಲಿ ಏನು ದಾಖಲೆಗಳಿಲ್ಲ, ಇದ್ದರೆ ಅವರು ಪ್ರೊಡ್ಯೂಸ್ ಮಾಡಲಿ.
ಒಂದು ನೀವು ಎಲ್ಲ ದಾಖಲೆ ನಿಮ್ಮ ಹತ್ರ ಇದೆ ಅಂತ ಹೇಳ್ತೀರಿ, ಮತ್ತು ನೀವು ವಕ್ಫ್ ಬೋರ್ಡ್ನಿಂದ ಟ್ರಿಬ್ಯುನಲ್ ಕೋಸ್ನ ವಕ್ಫ್ ಆಸ್ತಿ ಟ್ರಿಬ್ಯುನಲಲ್ಲಿ ಆಗಬೇಕು ಅಂತ ಹೇಳ್ತೀರಿ. ಅದರ ಮಧ್ಯದಲ್ಲಿ ಹೈಕೋರ್ಟ್ನಲ್ಲಿ ನಿಮ್ಮ ಮಾತನ್ನು, ನಿಮ್ಮ ದಲೀಲನ್ನು ಒಪ್ಪುತ್ತಾ ಇಲ್ಲ ಹೈಕೋರ್ಟು. ಇದರ ಅರ್ಥ ನಿಮ್ಮ ಹತ್ರ ಆಸ್ತಿ ದಾಖಲೆ ಸರಿ ಇಲ್ವೋ ಅಥವಾ ನೀವು ಸೋತಿದ್ದೀರಿ ಅಂತ ಹೇಳ್ತಾ ಇದೆ.
ನೋಡಿ, ಕೋರ್ಟಿನ ಆದೇಶ ಏನು ಬಂದರೂ ಅದಕ್ಕೆ ನಾವು ತಲೆಬಾಗ್ತೇವೆ, ಅದಕ್ಕೆ ನಾವು ಅದ ಅದಕ್ಕೆ ನಾವು ಇದು ವಿರುದ್ಧವಾಗಿ ನಾವು ಹೋಗ್ತಾ ಇಲ್ಲ. ಕೋರ್ಟಲ್ಲಿ ಇಲ್ಲಿ ಏನು ವಿರುದ್ಧವಾಗಿ ನಿಮ್ಮ ಮಸೀದಿ ಇಲ್ಲ, ಅಲ್ಲಿ ವಕ್ಫದ ಆಸ್ತಿ ಅಲ್ಲ ಅಂತ ಏನು ಕೊಡಲಿಲ್ಲ. ಅಲ್ಲಿ ಅಲ್ಲಿ ಏನು ಕೊಟ್ಟಿದೆ ಈಗ, ಇಲ್ಲಿ ಬರ್ತದೆ, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಬರ್ತದೆ, ಇಲ್ಲಿ ಮಾಡಿ ಅಂತೇಳಿ ಕೊಟ್ಟಿದೆ ಅಷ್ಟೇ ಹೊರತು ಬೇರೆ ಏನು ಕೊಡಲಿಲ್ಲ ಅಲ್ಲಿ. ಅಲ್ಲಿ ಇದರಲ್ಲಿ ವಿಜಯ ಆಗಲಿ ಸೋಲಾಗಲಿ ಎಲ್ಲಿಲ್ಲ. ನೋಡಿ, ಯಾವುದಾದ್ರೂ ಒಂದು ಕಡೆ ಸೋಲೇಬೇಕು, ಅದರಲ್ಲಿ ಏನು ಎರಡು ಮಾತಿಲ್ಲ. ಒಂದು ನಾವು ಇಲ್ಲಿ ಅವರು ಸೋಲೇಬೇಕು. ಬಟ್ ನಮ್ಮ ಹತ್ರ ನಮಗೆ ಧೈರ್ಯ ಏನಂತೇಳಿದ್ರೆ, ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ, ಸರ್ಕಾರಿ ಮಾಡಿಕೊಟ್ಟಂಥ ದಾಖಲೆಗಳಿದು. ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮಗೆ ಒಂದು ನಂಬಿಕೆ ಉಂಟಲ್ಲ, ಆ ನಂಬಿಕೆ ಮೇಲೆ ನಾವಿದ್ದೇವೆ. ಈಗ ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ಸರ್ಕಾರದ ಮೇಲೆ ನಂಬಿಕೆ ಇದೆ, ಆ ನಂಬಿಕೆಯಲ್ಲೇ ನಾವು ಈಗ ಹೋರಾಡ್ತೇವೆ. ಇಲ್ಲಿ ತನಕ ಟ್ರಯಲ್ ಆಗಲಿಲ್ಲ, ಅಲ್ಲಿ ಮಸೀದಿ ಉಂಟೋ ಇಲ್ವೋ, ಅಲ್ಲಿ ವಕ್ಫ್ನ ಆಸ್ತಿಯೋ ಇದೆಯೋ, ಅಲ್ಲ ರೆಕಾರ್ಡ್ ಉಂಟೋ ಇಲ್ವೋ ಅಂತ ಯಾವುದೂ ಟ್ರಯಲ್ ಆಗಲಿಲ್ಲ. ಇಲ್ಲಿ ತನಕ ಟ್ರಯಲ್ ಆಗಿದ್ದೇ ಇಲ್ಲಿ ನಡಿಬೇಕಾ ಬೇಡವಾ ಅಂತ ಅದಷ್ಟೇ. ಇಲ್ಲಿ ಮಾಡಬೇಕಾ ಅಲ್ಲ ಟ್ರಿಬ್ಯುನಲಲ್ಲಿ ಮಾಡಬೇಕಾ ಅಂತ ಇದೇ ಎರಡು ವಾದ ಆದದ್ದು ಅಷ್ಟೇ, ಎಲ್ಲ ಬಿಟ್ಟು ಬೇರೆ ಏನು ಆಗಲಿಲ್ಲ. ಬೇರೆ ಏನಾದರೂ ಆಗಿ ಅಲ್ಲಿ ಮಸೀದಿ ಇರಲಿಲ್ಲ, ಇಲ್ಲ ಅದೇನಾದರೂ ಬೇರೆ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಹೇಳ್ಬೋದಿತ್ತು ಅವರಿಗೆ ಏನು ವಿಜಯ ಸಿಕ್ಕಿದೆ ಅಂತೇಳಿ. ಯಾವ ರೀತಿಯಲ್ಲಿ ಅವ್ರು ಹೇಳ್ತಾರೆ ವಿಜಯ ಸಿಕ್ಕಿದೆ ಅಂತೇಳಿ? ಸುಮ್ಮನೆ ಯಾವುದೋ ಒಂದು ಇದಕ್ಕಾಗಿ ವಿಜಯ ಸಿಕ್ಕಿದೆ ಅಂತೇಳಿ ಅವರಿಗೆ ಪ್ರಚಾರ ಸಿಕ್ಕಲಿಕ್ಕಾಗಿ ಮಾಡೋದಾದರೆ ಅದು ನಾವು ಖಂಡನೀಯ, ಅದಕ್ಕೆ ನಾವು ಖಂಡಿಸ್ತೇವೆ.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ. ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.